Hi all, welcome back to our YouTube channel. ಇವತ್ತು ನಾನು ನಿಮಗೆ ರಾಗಿ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾವು ಯೂಶಲ್ ಆಗಿ ರವೆಯಲ್ಲಿ ಉಪ್ಪಿಟ್ಟು ಮಾಡ್ಕೊಂಡು ತಿಂತೀವಿ, ಬಟ್ ಇವತ್ತು ನಾನು ಡಿಫ್ರೆಂಟಾಗಿ ರಾಗಿಯಲ್ಲಿ ಹೇಗೆ ಉಪ್ಪಿಟ್ಟು ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ಬೇಕಾಗೋ ಇಂಗ್ರೀಡಿಯೆಂಟ್ಸ್ ನೋಡೋಣ. ಒಂದು ಬೌಲ್ ರಾಗಿ ಹಿಟ್ಟು, ಕಾಲು ಬೌಲ್ ತುಪ್ಪ, ಉಪ್ಪಿಟ್ಟು ರವೆ ತೊಗೊಂಡಿದ್ದೀನಿ, ಇದು ಕೂಡ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಅರ್ಧ ಹೋಳು ನಿಂಬೆಹಣ್ಣು, ಎರಡರಿಂದ ಮೂರು ಸ್ಪೂನ್ ಹಾಲು, ಉಪ್ಪು. ಮೊದಲಿಗೆ ನಾನು ಬಾಣಲಿಗೆ ಒಂದು ಎರಡರಿಂದ ಮೂರು ಸ್ಪೂನು ಎಣ್ಣೆ ಹಾಕೋತೀನಿ. ನೀವು ಸ್ಪೂನ್ ಲೆಕ್ಕದಲ್ಲಿ ಹಾಕ್ಕೊಳ್ಳಿ, ನಿಮ್ಗೆ ಗೊತ್ತಾಗಿಲ್ಲ ಅಂದರೆ. ನಮಗೆ ಅದು ಐಡಿಯಾ ಇರೋದ್ರಿಂದ ನಾವು ಹಾಗೆ ಎಣ್ಣೆ ಕ್ಯಾನಲ್ಲೇ ಹಾಕೋತಾ ಇದ್ದೀವಿ.
ಇವಾಗ ನಾನು ಅದಕ್ಕೆ ಒಂದು ಬೌಲ್ ಉಪ್ಪಿಟ್ಟು ರವೆ ಹಾಕೋತಾ ಇದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಅದು ರವೆ ಕೆಂಪಗಾಗೋವರೆಗೂ ನಾವು ಅದನ್ನು ಚೆನ್ನಾಗಿ ಹುರ್ಕೋಬೇಕು. ಈ ರೀತಿ ಅದನ್ನು ಫ್ರೈ ಮಾಡ್ಕೊಳ್ಳಿ ಕೆಂಪಗಾಗೋವರೆಗೂ. ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡ್ಕೊಳ್ಳಿ, ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಟರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಲೋ ಫ್ಲೇಮಲ್ಲಿಟ್ಟು ನಾವು ಅದು ಕೆಂಪಗಾಗೋವರೆಗೂ ಹುರ್ಕೋಬೇಕು.
ಸೊ ಇವಾಗ ಅದು ಫುಲ್ ಕೆಂಪಗಾಗಿದೆ. ಕೆಂಪಗಾಗೋವರೆಗೂ ಈ ರೀತಿ ನಾವು ಫ್ರೈ ಮಾಡ್ಕೋಬೇಕು. ಈಗ ಇಲ್ಲಿ ಕೆಂಪಗಾಗಿರೋದ್ರಿಂದ ನಾನು ಅದನ್ನು ಒಂದು ಸಪ್ರೇಟ್ ಪ್ಲೇಟಿಗೆ ಹಾಕೋತೀನಿ. ಈಗ ಮತ್ತೆ ಎರಡು ಸ್ಪೂನ್ ಎಣ್ಣೆ ಹಾಕೋಬೇಕು, ಯಾಕಂದರೆ ನಾವು ರಾಗಿ ಹುರ್ಕೋಬೇಕಲ್ಲ. ಸೊ ಹಾಗಾಗಿ ಎರಡು ಸ್ಪೂನ್ ಎಣ್ಣೆ ನಾನು ಮತ್ತೆ ಹಾಕೋತಾ ಇದ್ದೀನಿ. ರಾಗಿ ಹಾಕ್ಕೊಂಡೆ. ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು. ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ, two to three minutes fry ಮಾಡ್ಕೊಳ್ಳಿ. ರಾಗಿ ಸ್ಮೆಲ್ ಬರೋವರೆಗೂ ಅದನ್ನು ಫ್ರೈ ಮಾಡ್ಕೋಬೇಕು. ಸೊ ಇವಾಗ ಅದು ಸ್ಮೆಲ್ ಗಮ್ ಅಂತ ಬರ್ತಾ ಇದೆ ನಮಗೆ. ನಿಮಗೂ ಗೊತ್ತಾಗುತ್ತೆ ಅದು ಫ್ರೈ ಮಾಡ್ತಾ ಮಾಡ್ತಾ ನಿಮಗೆ ಆ ರಾಗಿ ಸ್ಮೆಲ್ ಬರುತ್ತೆ. ಈಗ ಇದು ಫ್ರೈ ಆದಮೇಲೆ ನಾನು ಈ ಹುರಿದಿಟ್ಟಿರುವಂಥ ರಾಗಿನ ನಾನು ನಾವು ಅವಾಗಲೇ ಹುರಿದಿಟ್ಕೊಂಡಿದ್ವಲ್ಲ ರವೆ, ಅದೇನು ಸಪ್ರೇಟ್ ಪ್ಲೇಟಲ್ಲಿ ಇಟ್ಕೊಂಡಿದ್ದೆ ಅದಕ್ಕೆ ನಾನು ಈ ರಾಗಿನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಹಾಕ್ತಾ ಇದ್ದೀನಿ ಇದನ್ನು. ನಂತರ ಇವಾಗ ಅದನ್ನು ಎರಡನ್ನೂ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನು ಮತ್ತೆ ಬಾಣಲಿಗೆ ಒಂದು ಕಾಲು ಬೌಲ್ ಎಣ್ಣೆ ಹಾಕ್ಕೋತೀನಿ.
ಸೊ ಎಣ್ಣೆ ಕಾದಿದೆ. ಇವಾಗ ಇದಕ್ಕೆ ನಾನು ಒಂದು ಸ್ಪೂನ್ ಸಾಸಿವೆ ಹಾಕೋತೀನಿ.
ಎರಡು ಸ್ಪೂನು ಉದ್ದಿನಬೇಳೆ, ಹಾಗೆ ಎರಡರಿಂದ ಮೂರು ಸ್ಪೂನು ಕಡಲೆಬೇಳೆ,
ಈರುಳ್ಳಿ, ಈಗ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕೋತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೋಬೇಕು. Next tomato. ಈಗ ಇದಕ್ಕೆ ನಾನು ಉಪ್ಪು ಹಾಕೋತಾ ಇದ್ದೀನಿ. ಪುಡಿ ಉಪ್ಪಾಗಿರೋದ್ರಿಂದ ನಾನು ಒಂದು ಅರ್ಧ ಸ್ಪೂನ್ ಇಲ್ಲ ಒಂದು ಸ್ಪೂನ್ ಹಾಕೋತೀನಿ. ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬೋದು. ಇದಕ್ಕೆ ಎರಡು ಗ್ಲಾಸ್ ನೀರು ಹಾಕೋಬೇಕು. ಹಾಗೆ ಹಾಲು. ಹಾಲು ಯಾಕೆ ಹಾಕೋತೀನಿ ಅಂತಂದರೆ ಉಪ್ಪಿಟ್ಟು ಸಾಫ್ಟಾಗಿ ಆಗಲಿ ಅಂತ ಹಾಲು ಹಾಕೊಳ್ಳೋದು. ಹಾಲು ಆಪ್ಷನಲ್ಲು, ನೀವು ಬೇಕಿದ್ರೆ ಹಾಲು ಹಾಕೋಬೋದು, ಇಲ್ಲ ಹಾಗೆ ಕೂಡ ಮಾಡ್ಕೋಬೋದು. ಈ ನೀರು ಕುದೀತಾ ಇದೆ ಅಂತ ಅನ್ನೋವಾಗಲೇ ನಿಂಬೆಹಣ್ಣು ರಸ ಹಿಂಡ್ಕೋಬೇಕು. ಸೊ ಇವಾಗ ಇದಕ್ಕೆ ನಾನು ರಾಗಿ ಮತ್ತು ರವೆ ಏನು ಮಿಕ್ಸ್ ಮಾಡ್ಕೊಂಡಿದ್ದೆ ಅದನ್ನು ಹಾಕೋತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ನಾನು ತುಪ್ಪ ಹಾಕೋತಾ ಇದ್ದೀನಿ. ತುಪ್ಪ ಏನಕ್ಕಂದರೆ ಒಂದು ಎಕ್ಸ್ಟ್ರಾ ಫ್ಲೇವರ್ ಕೊಡುತ್ತೆ ಅದು. ತುಪ್ಪ ಫ್ಲೇವರು ತುಂಬ ಟೇಸ್ಟಿಯಾಗಿರುತ್ತೆ ತುಪ್ಪ ಫ್ಲೇವರ್ ಇದ್ದಾಗ ತಿನ್ನೋಕ್ಕೆ. ಕೆಲವ್ರಿಗೆ ತುಪ್ಪ ಇಷ್ಟ ಆಗಲ್ಲ. ಸೊ ಇನ್ ಇನ್ ಕೇಸ್ ಆ ಥರ ಇತ್ತು ಅಂದರೆ ನೀವು ತುಪ್ಪನ ಆಪ್ಷನಲ್ ಆಗಿ ಇಟ್ಕೋಬೋದು, ಬೇಕಂದರೆ ತುಪ್ಪ ಹಾಕೋಬೋದು. ಬಟ್ ನಾವು ನಮ್ಮನೇಲಿ ಎಲ್ಲ ತುಪ್ಪ ತುಂಬ ಇಷ್ಟಪಟ್ಟು ತಿನ್ನೋದ್ರಿಂದ ನಾವು ತುಪ್ಪ ಹಾಕೋತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ತುಪ್ಪ ಫ್ಲೇವರ್ ಇದ್ದರೆ.
ಹಾಕಿ ಆದಮೇಲೆ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸತಿ. ಸೊ ಲಾಸ್ಟಲ್ಲಿ ನಾನು ಕೊತ್ತಂಬರಿ ಹಾಕೋತಾ ಇದ್ದೀನಿ ಮೇಲ್ಗಡೆ. ಬಿಸಿ ಬಿಸಿ ರಾಗಿ ಉಪ್ಪಿಟ್ಟು ರೆಡಿಯಾಗಿದೆ. ಈಗ ಇದನ್ನ ಸರ್ವ್ ಮಾಡ್ಕೊಂಡು ತಿನ್ನೋದಷ್ಟೇ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ, ಇದನ್ನು ಟ್ರೈ ಮಾಡಿ ನಮಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಬಿಸಿ ಬಿಸಿ ರಾಗಿ ಉಪ್ಪಿಟ್ಟು ರೆಡಿಯಾಗಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.